ಹಲೋ ಟ್ರೇಡರ್ಸ್, Trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ಈ ವಾರ forex ನಲ್ಲಿ ಟ್ರೇಡ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. forex ನ ಅನಾಲಿಸಿಸ್ ನಾನು ಮಾಡ್ಲಿಕ್ಕಿದ್ದೇನೆ. ಸೊ ಯಾವ ರೀತಿ ನಮಗೆ ಈ ವಾರ forex ನಲ್ಲಿ ಟ್ರೇಡ್ಗಳು ಸಿಗಬಹುದು, ಯಾವ ರೀತಿ ಟ್ರೆಂಡ್ ನಡೀತಾ ಇದೆ ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. If in case ನಿಮಗೆ forex ರಿಲೇಟೆಡ್ ಅನಾಲಿಸಿಸ್ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅಂತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಫಸ್ಟ್ಗೆ ನಾವು ಗೋಲ್ಡ್ ಇದು ಅನಾಲಿಸಿಸ್ ನ ಮಾಡೋಣ, ಯೂರೋ ಯು ಎಸ್ ಡಿ ಆನಂತರ ನಾವು ಗಮನಿಸೋಣ, ಬಿಟ್ಕಾಯಿನ್ ಇದು ಅನಾಲಿಸಿಸ್ ಕೂಡ ನಾವು ಮಾಡೋಣ. ಫಸ್ಟ್ಗೆ ನಾವು ಗೋಲ್ಡ್ ಇದ್ದು ಅನಾಲಿಸಿಸ್ ನ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಗಮನಿಸೋಣ. ಸೊ ಈ ಅನಾಲಿಸಿಸ್ ನ ಮಾಡ್ಲಿಕ್ಕೆ ನಾನು ಯೂಸ್ ಮಾಡ್ತಾ ಇರೋ ಪ್ಲಾಟ್ಫಾರ್ಮ್ ಯಾವುದು ಅಂದ್ರೆ ಎಕ್ಸ್ನೆಸ್. ಎಕ್ಸ್ನೆಸ್ ಅಲ್ಲಿ ನಾವು forex ಅಲ್ಲಿ ಟ್ರೇಡ್ ನ ತಗೊಳ್ಬಹುದು, ಗೋಲ್ಡ್, ಯೂರೋ ಯು ಎಸ್ D ಇದ್ರಲ್ಲಿ ನಾವು ಟ್ರೇಡ್ ನ ತಗೊಳ್ಬಹುದು. ಅದೇ ರೀತಿ ಅನಾಲಿಸಿಸ್ ಮಾಡ್ಲಿಕ್ಕೆ ನಮಗೆ ಚಾರ್ಟ್ ನಲ್ಲಿ ಅನೇಕ ವಿಧದ ಟೂಲ್ಗಳು ಕೂಡ ಕಾಣಲಿಕ್ಕೆ ಸಿಗುತ್ತೆ. ಗೋಲ್ಡ್ ಅನ್ನು ನಾವು ಗಮನಿಸೋದ್ರೆ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಏನಾಗ್ತಾ ಇದೆ, ಗೋಲ್ಡ್ ಓವರ್ ಆಲ್ ಗೋಲ್ಡ್ ಕಳೆದ ಕೆಲವು ದಿನಗಳಿಂದ ನಮಗೆ ಒಂದು ರೇಂಜ್ ಏನಿದೆಯಲ್ಲ, ಈ ರೇಂಜ್ ಅನ್ನು ನೀವು ಗಮನಿಸಿ ಯಾವ ರೀತಿ ರೇಂಜ್ ಕ್ರಿಯೇಟ್ ಆಗಿದೆ ಅನ್ನೋದನ್ನ ನಾವು ಗಮನಿಸೋದ್ರೆ ಟೆಂತ್ ಆಫ್ ಫೆಬ್ರವರಿಯಿಂದ twenty two of February almost ten to twelve days ಆಗ್ತಾ ಬಂತು ನಮಗೆ. ಸೊ ಆಲ್ಮೋಸ್ಟ್ ಈ ರೇಂಜಿನ ಒಳಗಡೆ ಪ್ರೈಸ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. Almost most of the pairs ಏನಿದೆಯಲ್ಲ ಆಲ್ಮೋಸ್ಟ್ ಇದೇ ರೇಂಜ್ ರೀತಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ, ಒಂದು ಸೈಡ್ ವೇಸ್ ವಾಲಟೈಲ್ ಮೊಮೆಂಟಮ್ ನಮಗೆ ಕೊಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ವಾರ, ನೆಕ್ಸ್ಟ್ ವಾರ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗ್ಲಿಕ್ಕಿದೆ. ಈ ವಾರದ ಮೊಮೆಂಟಮ್ಗಳು ಮುಂದಿನ ದಿನಗಳು ಯಾವ ರೀತಿ ನಮಗೆ forex ಅಲ್ಲಿ ಇರ್ಬೋದು ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಪ್ರೈಸ್ ಒಂದು ಟ್ರೆಂಡ್ ಅನ್ನ ಕೊಡುತ್ತೆ, ಆನಂತರ ಕನ್ಸಾಲಿಡೇಷನ್ಗೆ ಹೋಗುತ್ತೆ, ಇದರ ಟ್ರೆಂಡ್ ಕಂಟಿನ್ಯೂಯೇಷನ್ ಆಗುತ್ತೆ ಅಥವಾ ಅದರ ಫೇಲ್ಯೂರ್ ಆಗ್ಬಿಟ್ಟು ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಮೇ ಬಿ ನೆಕ್ಸ್ಟ್ ವೀಕ್ ನಮಗೆ ಮೊಮೆಂಟಮ್ ಏನಾದರೂ ಕಾಣಲಿಕ್ಕೆ ಸಿಗ್ಬೋದು, ಬೈ ಚಾನ್ಸ್ ಏನಾದರೂ ಈ ರೇಂಜ್ಗಳು ಆ ರೀತಿ ಏನಾದರೂ ಬ್ರೇಕ್ಔಟ್ ಆದ್ರೆ. ಬಟ್ ಯಾವ ರೀತಿ ನಾವು ಈ ಒಂದು ಮೊಮೆಂಟಮ್ಗೆ ಪ್ಲಾನ್ ನ ಮಾಡ್ಬೋದು, ಯಾವ ರೀತಿ ನಾವು ಎಲ್ಲಿ ತನಕ ಸೈಡ್ ವೇಸ್ಗೆ ಪ್ಲಾನ್ ನ ಮಾಡ್ಬೋದು ಎಲ್ಲವನ್ನು ಕೂಡ ನಾವು ಒಂದು ಬಾರಿ ಗಮನಿಸೋಣ. ಗೋಲ್ಡ್ ಅನ್ನು ನಾವು ಗಮನಿಸೋದ್ರೆ ಗೋಲ್ಡ್ ಅಲ್ಲಿ ಈ ಒಂದು ಹೈ ಎಂಡ್ ಕ್ರಿಯೇಟ್ ಆಗಿತ್ತು, ಆನಂತರ ಅದರ ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆಗಿ ಪ್ರೈಸ್ ಒಂದು ಬಾರಿ ಫೇಲಿಯರ್ ನ ಕೊಟ್ಟು ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ forex ಇದು ಒಂದು ಇಂಪಾರ್ಟೆಂಟ್ ವಿಚಾರ ಏನು ಅಂದ್ರೆ, forex ಅಲ್ಲಿ ಯೂಶುವಲಿ ಫಸ್ಟ್ ಟೈಮ್ ಬ್ರೇಕ್ಔಟ್ ಆದ ತಕ್ಷಣ ಯೂಶುವಲಿ ವರ್ಕ್ ಆಗಲ್ಲ. ಹಾಗೆ ಫೇಕ್ ಔಟ್ ಆದ ತಕ್ಷಣ ಫೇಕ್ ಔಟ್ ಆಗ್ಬಿಟ್ಟು Indian Market ರೀತಿ ನಮಗೆ ಫಾಲ್ ಆಗೋ ಸಾಧ್ಯತೆಗಳು ತುಂಬಾನೇ ಕಮ್ಮಿ ಇರುತ್ತೆ. forex ಅಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಬಾರಿ ಬ್ರೇಕ್ಔಟ್ ಆಗುತ್ತೆ, ಫೇಲಿಯರ್ ಆಗುತ್ತೆ, ಆ ನಂತರ ಕಂಟಿನ್ಯೂಯೇಷನ್ ಕೊಡೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಇದರ ಹಿಂದಿನ ರೀಸನ್ ಏನು, ಬ್ರೇಕ್ಔಟ್ ಟೈಮ್ ಅಲ್ಲಿ ನಾವೇನಾದ್ರೂ ಎಂಟ್ರಿ ಪಡೆದ್ರೆ ಅದರಲ್ಲಿ ನಮ್ಮ ಲಿಕ್ವಿಡಿಟಿನ ತಗೊಳ್ಳೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಲಿಕ್ವಿಡಿಟಿ ಅಂದ್ರೆ ಏನು, ನಮ್ಮ ಎಸ್ ಎಲ್ ಗಳನ್ನ ತಗೊಂಡು ಆ ನಂತರ ಬಿಗ್ ಪ್ಲೇಯರ್ಸ್ ಏನಿದಾರಲ್ಲ ಮೊಮೆಂಟಮ್ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಬಾರಿ ಬ್ರೇಕ್ಔಟ್ ಆನಂತರ ಫೇಕ್ಔಟ್ ಆನಂತರ ಮೊಮೆಂಟಮ್ಗಳು ಯೂಶುವಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಗೋಲ್ಡ್ ಅಲ್ಲಿ ಕೂಡ ಅದೇ ರೀತಿ ನಾವು ಪ್ಲಾನ್ ನ ಮಾಡಬೇಕು. ಗೋಲ್ಡ್ ಅಲ್ಲಿ ನಾವು ಪ್ರೆಸೆಂಟ್ ಪ್ರೈಸ್ ಆಕ್ಷನ್ ನ ಆಬ್ವಿಯಸ್ಲಿ ರೆಸಿಸ್ಟೆನ್ಸ್ ನ ಇಲ್ಲಿ ನಾವು ಮಾರ್ಕ್ ಮಾಡಬಹುದು. ಹಾಗೆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಬೈ ಚಾನ್ಸ್ ಏನಾದ್ರೂ ಈ ರೀತಿ ಟ್ರೆಂಡ್ ಲೈನ್ ಅನ್ನ ಕನೆಕ್ಟ್ ಮಾಡೋದ್ರೆ ಅಥವಾ ಈ ಟಚ್ ಪಾಯಿಂಟ್ ಗಳನ್ನ ಕನೆಕ್ಟ್ ಮಾಡಿ ನಾನು ಈ ರೀತಿ ಟ್ರೆಂಡ್ ಲೈನ್ ಅನ್ನ ಮಾರ್ಕ್ ಮಾಡೋದ್ರೆ ಒಂದು ಟ್ರೆಂಡ್ ಲೈನ್ ನಮಗೆ ಬಾಟಮ್ ಇಂದ ಕ್ರಿಯೇಟ್ ಆಗ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಸೊ ಟ್ರೆಂಡ್ ಲೈನ್ ಬಾಟಮ್ ಇಂದ ಕ್ರಿಯೇಟ್ ಆಗ್ತಾ ಇದೆ. ಸೊ ಹಾಗಾಗಿ price if in case gold ಅಲ್ಲಿ ಈ ಒಂದು ವಾರದಲ್ಲಿ ಈ ಒಂದು ಟ್ರೆಂಡ್ ಲೈನ್ ರೆಸ್ಪೆಕ್ಟ್ ಆಗಿ ಆನಂತರ ಇದರ ಫೇಕ್ ಔಟ್ ಏನಾದರೂ ಆದಾಗ ಅಂದ್ರೆ ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ಆಗಿ ಬ್ರೇಕ್ಔಟ್ ಕ್ಯಾಂಡಲ್ ನ ಹೈ ಅನ್ನ ಬ್ರೇಕ್ ಆಗಿ ಸಸ್ಟೈನ್ ಆಗ್ಲಿಕ್ಕೆ ಶುರು ಆಯಿತು. ಅಲ್ಲಿ ಪ್ರೈಸ್ ಒಂದು ಬಾರಿ ಫೇಕ್ ಔಟ್ ಮಾಡಿ ಈ ರೀತಿ ಸ್ವಿಂಗ್ ಮಾಡಿ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಡ್ಲಿಕ್ಕೆ ಟ್ರೈ ಮಾಡ್ತು ಅಂತ ಇದ್ದಾಗ ಆಗ ನಾವು ಅಪ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬಹುದು. ಈ ಒಂದು ಟ್ರ್ಯಾಪ್ ಬೇಸ್ಡ್ ಆಗಿರೋ ಟ್ರೆಂಡ್ ಲೈನ್ ಟ್ರ್ಯಾಪ್ ಬೇಸ್ಡ್ ಆಗಿರೋ ಎಂಟ್ರಿ ನಾವು ತರ್ಟಿ ಮಿನಿಟ್ಸ್ ಅಲ್ಲಿ ಕೂಡ ಅಬ್ಸರ್ವ್ ಮಾಡಬಹುದು. ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನಮಗೆ ತುಂಬಾ ವೆಯ್ಟ್ ಮಾಡ್ಲಿಕ್ಕೆ ಸಿಗ್ಬೋದು. ಬಟ್ ಓವರ್ ಆಲ್ ಪಿಕ್ಚರ್ ಅನ್ನು ನಾವು ಗಮನಿಸಬೇಕಾದ್ರೆ ತರ್ಟಿ ಮಿನಿಟ್ಸ್ ನ ಗಮನಿಸಲಿಕ್ಕಾಗಲ್ಲ, ಫೋರ್ ಅವರ್ಸ್ ಪಿಕ್ಚರ್ ಅನ್ನ ನಾವು ಗಮನಿಸಬೇಕಾಗುತ್ತೆ. ಸೊ ಹಾಗಾಗಿ ಫೋರ್ ಅವರ್ಸ್ ಅಲ್ಲಿ ನಮಗೆ ಟ್ರೆಂಡ್ ಲೈನ್ ಕ್ರಿಯೇಟ್ ಆಗ್ತಾ ಇದೆ. ಸೇಮ್ ಟ್ರೆಂಡ್ ಲೈನ್ ಅನ್ನು ನಾನೇನಾದ್ರೂ ತರ್ಟಿ ಮಿನಿಟ್ಸ್ ಅಲ್ಲಿ ಅಥವಾ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಹಾಕಿದಾಗಲೂ ಕೂಡ ಸೇಮ್ ಟ್ರೆಂಡ್ ಲೈನ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಇಲ್ಲೂ ಕೂಡ ನಾವು ಗಮನಿಸಬಹುದು, ಟೂ ಟಚ್ ಪಾಯಿಂಟ್ ಕ್ರಿಯೇಟ್ ಆಗಿದೆ. ಥರ್ಡ್ ಟಚ್ ಪಾಯಿಂಟ್ ಗೆ ಪ್ರೈಸ್ ಬಂದು ಇದರ ಟ್ರ್ಯಾಪ್ ಏನಾದರೂ ಆದಾಗ ಆಗ ನಾವು ಪ್ಲಾನ್ ಮಾಡಬೇಕು ಗೋಲ್ಡ್ ಅಲ್ಲಿ. ಇದು ಒಂದು ಪ್ಲಾನ್ ಆಗಿರುತ್ತೆ. ಟ್ರೆಂಡ್ ಲೈನ್ ಹತ್ರ ಬಂದಾಗ ಪ್ರೈಸ್ ಅಲ್ಲಿ ನಮಗೊಂದು ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ಬೋದು. ಬೈ ಚಾನ್ಸ್ ಏನಾದರೂ ಪ್ರೈಸ್ ಈ ಒಂದು ಟ್ರ್ಯಾಪ್ ಏನ್ ಮಾಡಿದೆ, ಬ್ರೇಕ್ಔಟ್ ಅನ್ನ ಫೇಲ್ಯೂರ್ ಮಾಡಿ ಕೆಳಗಡೆ ಬರ್ತಾ ಇದೆ. ಬೈ ಚಾನ್ಸ್ ಏನಾದರೂ ಈ ಸ್ವಿಂಗ್ಗಳು ಸಸ್ಟೈನ್ ಆಗಿ ಪ್ರೈಸ್ ಏನಾದರೂ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅನ್ನ ಸಸ್ಟೈನ್ ಮಾಡಿದ್ರೆ, ಅಂದ್ರೆ ಬ್ರೇಕ್ಔಟ್ ಆದ ನಂತರ ಟ್ರ್ಯಾಪ್ ಆಗದೆ ಪ್ರೈಸ್ ಏನಾದರೂ ರೀಟೆಸ್ಟ್ ಆಗಿ ಆನಂತರ ಕಂಟಿನ್ಯೂಯೇಷನ್ ಕೆಳಗಡೆ ಕೊಡ್ಲಿಕ್ಕೆ ಶುರು ಮಾಡಿದಾಗ ಮೇ ಬಿ ನಮಗೊಂದು ಡೌನ್ ಸೈಡ್ ಮೊಮೆಂಟಮ್ ಕೂಡ ಗೋಲ್ಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ಬೋದು. ಸೊ ಹಾಗಾಗಿ ಈ ಒಂದು ಟ್ರೆಂಡ್ ಲೈನ್ ಗೋಲ್ಡ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿ ರೆಸಿಸ್ಟೆನ್ಸ್ ನ ಬ್ರೇಕ್ಔಟ್ ಆಗಿದೆ. ಸೊ ಹಾಗಾಗಿ ಪ್ರೈಸ್ ಏನಾದರೂ ಡೈರೆಕ್ಟ್ಲಿ ಅಪ್ ಸೈಡ್ ಅಲ್ಲಿ ಹೋಗ್ಬಿಟ್ಟು ಈ ಒಂದು ಹೈ ಏನ್ ಕ್ರಿಯೇಟ್ ಆಗಿದೆ, ಪ್ರೀವಿಯಸ್ಲಿ ಬ್ರೇಕ್ಔಟ್ ಆದ ನಂತರ ಹೈ ಏನ್ ಕ್ರಿಯೇಟ್ ಆಗಿದೆ, ಈ ಹೈನ ನಾವು ಗಮನಿಸೋದ್ರೆ ಆಲ್ಮೋಸ್ಟ್ ಲೈಕ್ ಒಂದು two nine five five range ಏನಿದೆ ಆ ಹೈ ಅನ್ನ ಬ್ರೇಕ್ ಆದಾಗ ನಮಗೆ ಮತ್ತಷ್ಟು ಮೊಮೆಂಟಮ್ ಅಪ್ಸೈಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ಬೋದು. ಹಾಗೆ ಮುಂದಿನ ವಾರ ತುಂಬಾ ಎಕಾನಮಿಕ್ ಇವೆಂಟ್ಗಳು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಬಾಟಮ್ ಅಲ್ಲಿ ಎಕ್ಸ್ನೆಸ್ ಅಲ್ಲಿ ಇಲ್ಲಿ ಗಮನಿಸಬಹುದು. ಸೊ ಯು ಎಸ್ ಡಾಲರ್ ಇದು ನ್ಯೂಸ್ ಇದೆ ಫೆಬ್ರವರಿ ಟ್ವೆಂಟಿ ಫೋರ್ಗೆ. ಸೊ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಎಲ್ಲ ಇವೆಂಟ್ಗಳು ಕೂಡ ತುಂಬಾನೇ ಒಂದು ಇಂಪಾರ್ಟೆನ್ಸ್ ನ ಹೊಂದಿರುತ್ತೆ. ಸೊ ಗೋಲ್ಡ್ ಅಲ್ಲಿ ಈ ಒಂದು ಟ್ರೆಂಡ್ ಲೈನ್ ಹಾಗೆ ಈ ಒಂದು ಬ್ರೇಕ್ಔಟ್ ಆಗಿರೋ ಲೆವೆಲ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅದೇ ರೀತಿ ಕಾಣಲಿಕ್ಕೆ ಸಿಗ್ತಾ ಇರೋದು ಏನು ಅಂದ್ರೆ ಈ ಒಂದು ಸಪೋರ್ಟ್ ರೇಂಜ್. ಇಲ್ಲಿ ಪ್ರೈಸ್ ಏನ್ ಮಾಡ್ತಾ ಇದೆ, ಆಲ್ಮೋಸ್ಟ್ ನೈನ್ಟೀನ್ ಫೆಬ್ರವರಿಯಿಂದ ಟ್ವೆಂಟಿ ಟೂ ಫೆಬ್ರವರಿ ಮೂರು ದಿನಗಳಿಂದ ಆಲ್ಮೋಸ್ಟ್ ಅದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗ್ತಾ ಇದೆ. ಅಲ್ಲೇ ಮೇಲೆ ಕೆಳಗಡೆ ಮೊಮೆಂಟಮ್ ನಮಗೆ ಕೊಡ್ತಾ ಇದೆ. ಸೊ ಹಾಗಾಗಿ ಈ ಸಪೋರ್ಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನನ್ನ ಎಕ್ಸ್ಪೆಕ್ಟೇಷನ್ ಏನು ಅಂದ್ರೆ ಈ ಒಂದು ಟ್ರೆಂಡ್ ಲೈನ್ ಹಾಗೆ ಈ ಒಂದು ಸಪೋರ್ಟ್ ಏನ್ ಕ್ರಿಯೇಟ್ ಆಗಿದೆ ಇದರ ಟ್ರಾಪ್ ಆಗುತ್ತೆ ಅಥವಾ ಪ್ರೈಸ್ ಇದನ್ನ ಬ್ರೇಕ್ ಡೌನ್ ಆಗಿ ಸಸ್ಟೈನ್ ಆಗುತ್ತಾ ಅನ್ನೋದನ್ನ ನಾವು ಮುಂದಿನ ವಾರ ಗೋಲ್ಡ್ ಅಲ್ಲಿ ಕಂಪಲ್ಸರಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇದು ಗೋಲ್ಡ್ ಇದು ಅನಾಲಿಸಿಸ್ ಆಯಿತು. ಗೋಲ್ಡ್ ಅಲ್ಲಿ ನಾವು ಈ ರೀತಿ ಪ್ಲಾನ್ ನ ಮಾಡಬಹುದು. ಈಗ ನಾವು ಯೂರೋ ಯು ಎಸ್ ಡಿ ನ ಒಂದು ಬಾರಿ ಗಮನಿಸೋಣ. ಯೂರೋ ಯು ಎಸ್ ಡಿ ಕೂಡ ಒಂದು ಉತ್ತಮವಾದ ಪ್ರೈಸ್ ಆಕ್ಷನ್ ನಮಗೆ ಮಾಡಿರೋದು ಕಾಣಲಿಕ್ಕೆ ಸಿಗ್ತದೆ. ನಮಗೆ ಗೋಲ್ಡ್ ಅಲ್ಲಿ ಯಾವ ರೀತಿ ಒಂದು ರೇಂಜ್ ಕ್ರಿಯೇಟ್ ಆಗಿತ್ತು, ಸೇಮ್ ರೇಂಜ್ ನಮಗೆ ಯೂರೋ ಯು ಎಸ್ ಡಿ ಅಲ್ಲಿ ಕೂಡ ಕ್ರಿಯೇಟ್ ಆಗಿದೆ. ಬಟ್ ಈ ರೇಂಜ್ ಏನಿದೆಯಲ್ಲ ಕಂಪ್ಯಾರಿಟಿವ್ಲಿ ಸ್ವಲ್ಪ ದೊಡ್ಡ ರೇಂಜ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನೀವು ಯೂರೋ ಯು ಎಸ್ ಡಿ ನ ಗಮನಿಸೋದ್ರೆ ಕಂಪ್ಲೀಟ್ಲಿ ಪ್ರೈಸ್ ಒಂದು ಸೈಡ್ ವೇಸ್ ರೇಂಜ್ ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಪ್ರೈಸ್ ಒಂದು ರೇಂಜ್ ಅಲ್ಲಿ ಸ್ಟಕ್ ಆದಾಗ ಈ ಒಂದು ರೇಂಜ್ ನ ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಏನಿದೆಯಲ್ಲ ಯೂಶುವಲಿ ಒಂದು ದೊಡ್ಡ ಡೈರೆಕ್ಷನ್ ಮೊಮೆಂಟಮ್ ನ ನಮಗೆ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಯೂರೋ ಯು ಎಸ್ ಡಿ ನಮಗೆ ಒಂದು ರೇಂಜ್ ನ ಒಳಗಡೆ ಇದೆ, ಅದು ಕೂಡ ಸ್ವಲ್ಪ ದೊಡ್ಡ ರೇಂಜ್ ನ ಒಳಗಡೆ ಇರೋದ್ರಿಂದ ಇದರ ನಾವು ಸ್ವಿಂಗ್ ಟ್ರೇಡ್ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ. ಹಾಗಾಗಿ ನಾವು ಇಂಟ್ರಾಡೇ ಬೇಸಿಸ್ ಅಲ್ಲಿ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಗಳನ್ನ ಈ ಒಂದು ರೇಂಜ್ ನ ಒಳಗಡೆ ತಗೊಳ್ಬೇಕಾಗತ್ತೆ. ಆನಂತರ ಪ್ರೈಸ್ ಏನಾದರೂ ಈ ರೇಂಜ್ ನ ಬ್ರೇಕ್ಔಟ್ ಆಗಿ ಸಸ್ಟೈನ್ ಆದ್ರೆ ಅಥವಾ ಈ ರೇಂಜ್ ನ ಬ್ರೇಕ್ ಡೌನ್ ಆಗಿ ಫೇಲಿಯರ್ ಆದ್ರೆ ಆಗ ನಾವು ಮುಂದಿನ ಪ್ಲಾನ್ ಅನ್ನು ಯೂರೋ ಯು ಎಸ್ ಡಿ ಮಾಡಬಹುದು. ಸೊ ಯೂರೋ ಯು ಎಸ್ D ಕೂಡ ರೇಂಜ್ ಅಲ್ಲೇ ಇದೆ. ಆಲ್ಮೋಸ್ಟ್ ನೀವು ಯಾವುದೇ forex ಪೇರ್ ಅನ್ನ ಗಮನಿಸೋದ್ರು ಆಲ್ಮೋಸ್ಟ್ ಸ್ವಲ್ಪ ಸ್ಲೋ ಮೊಮೆಂಟಮ್ ನಮಗೆ ಕೊಡ್ತಾ ಇದೆ ಅನ್ನೋದನ್ನ ನೀವು ಗಮನಿಸಬಹುದು. If in case ನಿಮಗೂ ಕೂಡ ಇದು ಕಾಣಲಿಕ್ಕೆ ಸಿಕ್ಕಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಯಾವ ರೀತಿ G B P U S D ಕೂಡ ಮೊಮೆಂಟಮ್ ಕೊಡ್ತಾ ಇದೆ ನೋಡಿ, ಕಂಪ್ಲೀಟ್ಲಿ ಸೈಡ್ ವೇಸ್, then ಒಂದು ಮೊಮೆಂಟಮ್, then ಆನಂತರ ಕೆಳಗಡೆ ಬರುತ್ತೆ, ಮತ್ತೆ ಅಪ್ಸೈಡ್ ಮೊಮೆಂಟಮ್, then completely ಒಂದು ರೇಂಜ್ ಬೌಂಡ್ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಈ ರೀತಿ ಆದಾಗ forex ಅಲ್ಲಿ ನಮಗೆ ಎಂಟ್ರಿ ಪಡಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕರೆಂಟ್ ಸಿಚುವೇಶನ್ ಅಲ್ಲಿ ನಾವು ಗೋಲ್ಡ್ ಅಲ್ಲಿ ಆಗಿರ್ಬೋದು ಅಥವಾ ಯೂರೋ ಯು ಎಸ್ ಡಿ ಅಲ್ಲಿ ಆಗಿರ್ಬೋದು ಒಂದು ರೇಂಜ್ ಬ್ರೇಕ್ಔಟ್ಗೆ ನಾವು ಪ್ಲಾನ್ ನ ಮಾಡಬೇಕಾಗುತ್ತೆ. ಹಾಗೆ ಬಿಟ್ಕಾಯಿನ್ ಏನಿದೆಯಲ್ಲ, ಆಕ್ಚುಲಿ ಬಿಟ್ಕಾಯಿನ್ ಅಲ್ಲಿ ನಮಗೆ ಎಂಟ್ರಿಗಳು ಸ್ವಲ್ಪ ಕಾಣಲಿಕ್ಕೆ ಸಿಗ್ತದೆ. ಬಿಟ್ಕಾಯಿನ್ ತುಂಬಾನೇ ಚೆನ್ನಾಗಿ ನಮಗೆ ಮೊಮೆಂಟಮ್ ಕೊಡ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಬಿಟ್ಕಾಯಿನ್ ಯಾವ ರೀತಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ ಅಂದ್ರೆ ಬಿಟ್ಕಾಯಿನ್ ಅಲ್ಲಿ ಕೂಡ ಒಂದು ರೇಂಜ್ ನ ಒಳಗಡೆ ಪ್ರೈಸ್ ಇದೆ. ಇಲ್ಲಿ ನಮಗೆ ರೇಂಜ್ ನ ಒಳಗಡೆ ಪ್ರೈಸ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಬಟ್ ಬಿಟ್ಕಾಯಿನ್ ಇದು ವಿಚಾರ ಏನು ಅಂದ್ರೆ ಮೊಮೆಂಟಮ್ ಕೊಟ್ಟಾಗ ಸಿಂಗಲ್ ಕ್ಯಾಂಡಲ್ ಗಳಲ್ಲಿ ಈ ರೀತಿ ನಮಗೆ ದೊಡ್ಡ ದೊಡ್ಡ ಮೊಮೆಂಟಮ್ಗಳು ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಬೇಕಾಗುತ್ತೆ. ಅಂಡ್ ಆ ನಂತರ ಪ್ರೈಸ್ ಸೈಡ್ ವೈಸ್ ಹೋಗುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಮೊಮೆಂಟಮ್ ಸಿಗುತ್ತಾ ಅಂತ ಕ್ಯಾಪ್ಚರ್ ಮಾಡಬೇಕು. ಆ ನಂತರ ನಮ್ಗೇನು ಕೂಡ ಎಂಟ್ರಿ ಸಿಕ್ಕಿಲ್ಲ ಅಂದ್ರೆ ನಾವು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಬಿಟ್ಕಾಯಿನ್ ಈ ರೀತಿ ನಡೀತಾ ಇದೆ. ಬಿಟ್ಕಾಯಿನ್ ಒಂದ್ ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಮೊಮೆಂಟಮ್ ಗಳನ್ನ ಕ್ವಿಕ್ಲಿ ಕೊಡೋದು ಈ ರೀತಿ ಎಲ್ಲ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ರೀಸನ್ ಏನು ಅಂದ್ರೆ ಲಾಸ್ಟ್ ಟೈಮ್ ಒಂದು ಬಾರಿ ಬಿಟ್ಕಾಯಿನ್ ದೊಡ್ಡ ಮಟ್ಟದಲ್ಲಿ ಕ್ರಾಶ್ ಆಯಿತು ಅಥವಾ ದೊಡ್ಡ ಮಟ್ಟದಲ್ಲಿ ಫಾಲ್ ಆಯಿತು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ತುಂಬಾನೇ ಫಾಸ್ಟ್ ಆಗಿ ಫಾಲ್ ಆಗುತ್ತೆ. ಆಲ್ಮೋಸ್ಟ್ ಲೈಕ್ ನೈಂಟಿ ತೌಸಂಡ್ ಇಲ್ಲಿ ತನಕ ನಮಗೆ ಲೋ ಕ್ರಿಯೇಟ್ ಮಾಡಿತ್ತು. Then ಆ ಒಂದು ಲೋ ಏನಿದೆಯಲ್ಲ ಅದನ್ನ ರೆಸ್ಪೆಕ್ಟ್ ಆಗ್ತದೆ. ಆಲ್ಮೋಸ್ಟ್ ಈ ಒಂದು ಲೋ ಏನ್ ಕ್ರಿಯೇಟ್ ಆಗಿತ್ತು ಇದರ ಒಳಗಡೆನೆ ಪ್ರೈಸ್ ಇದೆ. ಸೊ ಇದು ಕೂಡ ಥರ್ಡ್ ಆಫ್ ಫೆಬ್ರವರಿಯಿಂದ ಒಂದು ರೇಂಜ್ ನ ಒಳಗಡೆ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲಾ forex ಪೇರ್ಗಳು ಆಲ್ಮೋಸ್ಟ್ ಏನೆಲ್ಲ forex ಪೇರ್ಸ್ ಇದೆ ಸ್ವಲ್ಪ ಸೈಡ್ ವೇಸ್ ಮೊಮೆಂಟಮ್ ಕೊಡ್ತಾ ಇದೆ. ಸ್ವಲ್ಪ ನಮಗೆ ಬಿಟ್ಕಾಯಿನ್ ಅಲ್ಲಿ ಎಂಟ್ರೀಸ್ ಗಳು ಕಾಣಲಿಕ್ಕೆ ಸಿಗ್ತದೆ. I mean momentum ಗಳು ಕಾಣಲಿಕ್ಕೆ ಸಿಗ್ತದೆ. ಫೈವ್ ಮಿನಿಟ್ಸ್ ಬೇಸ್ಡ್ ಆಗಿ ನಾವು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿ ಪ್ಲಾನ್ ನ ಮಾಡಬಹುದು. ಹಾಗೆ ಗೋಲ್ಡ್ ಏನಿದೆಯಲ್ಲ, ಗೋಲ್ಡ್ ಆಕ್ಚುಲಿ ಯಾವ ರೀತಿ ಬಿಹೇವ್ ನ ಮಾಡ್ತಾ ಇದೆ ಅಂದ್ರೆ ನೈಟ್ ಮೊಮೆಂಟಮ್ ಕೊಡುತ್ತೆ, morning completely side ways momentum ಕೊಡೋದು, ಈ ರೀತಿ ಎಲ್ಲ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಸ್ಕಾಲ್ಪರ್ಸ್ ಯಾರೆಲ್ಲ ಇದ್ದಾರೆ forex ಅಲ್ಲಿ ಈ ಟೈಮ್ ಅಲ್ಲಿ ಸ್ವಲ್ಪ ಪ್ರಾಪರ್ಲಿ ಪ್ರಾಫಿಟ್ ನ ಮಾಡಬಹುದು. ಬಟ್ ಯಾರೆಲ್ಲ ಡೈರೆಕ್ಷನಲ್ ಬೇಸಿಸ್ ಟ್ರೇಡಿಂಗ್ ನ ಮಾಡ್ತಾ ಇದ್ದಾರೆ ಸ್ವಲ್ಪ ನಿಮಗೆ ಈ ಟೈಮ್ ಅಲ್ಲಿ ಸ್ವಲ್ಪ ಟಫ್ ಆಗ್ತಾ ಇರ್ಬೋದು. ಯಾಕೆಂದ್ರೆ ಇಲ್ಲಿ ಫೆಬ್ರವರಿ ಮೂರರಿಂದ ಬಿಟ್ಕಾಯಿನ್ ಈ ರೀತಿ ಇದೆ. ಗೋಲ್ಡ್ ಅನ್ನ ಕೂಡ ನಾವು ಗಮನಿಸೋದ್ರೆ ಗೋಲ್ಡ್ ಎಷ್ಟು ದಿನದಿಂದ ನಮಗೆ ಆ ರೀತಿಯ ಒಂದು ಮೊಮೆಂಟಮ್ ಕೊಡ್ತಾ ಇದೆ. ಆಲ್ಮೋಸ್ಟ್ ಲೈಕ್ ಫೆಬ್ರವರಿ ಲೆವೆನ್ ಇಂದ February twenty two ten days ಆಯ್ತು. ಆನಂತರ ಅದಕ್ಕಿಂತ ಮುಂಚೆ ಕೂಡ ಗೋಲ್ಡ್ ಸ್ವಲ್ಪ ಬೆಟರ್ ಆಗಿ ಮೊಮೆಂಟಮ್ ಕೊಡ್ತಾ ಇತ್ತ ಅಂತ ಅನ್ನೋದನ್ನ ಗಮನಿಸಿದ್ರೆ ಇಲ್ಲೂ ಕೂಡ ನೋಡಿ side ways momentum, then all of a sudden momentum, ಮತ್ತೆ ಕೆಳಗಡೆ ಅಪ್ಸೈಡ್, ಈ ರೀತಿ ಎಲ್ಲ ವಾಲಟೈಲ್ ಮೊಮೆಂಟಮ್ ನಮಗೆ ಗೋಲ್ಡ್ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಸದ್ಯಕ್ಕೆ forex ಅಲ್ಲಿ ಸ್ವಲ್ಪ ಎಂಟ್ರೀಸ್ಗಳು ನಿಮಗೆ ಕಮ್ಮಿ ಕಾಣಲಿಕ್ಕೆ ಸಿಗ್ತಾ ಇರ್ಬೋದು ಅಥವಾ ಎಸ್ ಎಲ್ಗಳು ಸ್ವಲ್ಪ ಜಾಸ್ತಿ ಹಿಟ್ ಆಗ್ತಾ ಇರ್ಬೋದು ನಿಮಗೆ. ಬಟ್ ಈ ಒಂದು ಸಿಚುವೇಶನ್ ಏನಿದೆಯಲ್ಲ, ಲೈಕ್ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಅಥವಾ ಒಂದು ತರ್ಟಿ ಡೇಸ್ ಪ್ರೈಸ್ ಒಂದು ಕನ್ಸಾಲಿಡೇಷನ್ ಆಗೋದು ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದರ ಇಂಡಿಕೇಶನ್ ಆಗಿರುತ್ತೆ. ಹಾಗಾಗಿ ಬೈ ಚಾನ್ಸ್ ಏನಾದರೂ ಈ ಸಿಚುವೇಶನ್ಗಳಲ್ಲಿ ನಿಮಗೆ ಎಂಟ್ರಿ ಏನಾದರೂ ಕಾಣಲಿಕ್ಕೆ ಸಿಕ್ಕಿಲ್ಲ ಅಂತ ಇದ್ದಾಗ ಆದಷ್ಟು ಎಂಟ್ರಿಗಳನ್ನು ಅವಾಯ್ಡ್ ಮಾಡಿ. ಅಂಡ್ ಯಾವಾಗ ಈಗ ಗೋಲ್ಡ್ ಅಲ್ಲಿ ನಾನು ನಿಮಗೆ ಹೇಳಿದೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ಟ್ರ್ಯಾಪ್ ಆದಾಗ ಒಂದು ಡೈರೆಕ್ಷನ್ ಸಿಗ್ಬೋದು, ಅಥವಾ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ಸಸ್ಟೈನ್ ಆದಾಗ ಒಂದು ಡೈರೆಕ್ಷನ್ ನಮಗೆ ಕಾಣಲಿಕ್ಕೆ ಸಿಗ್ಬೋದು, ಅಥವಾ ಈ ಒಂದು ಬ್ರೇಕ್ಔಟ್ ಆನಂತರ ಸಸ್ಟೈನ್ ಆದಾಗ ನಮಗೊಂದು ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ಬೋದು ಅಂತ. ಸೊ ಈ ರೀತಿ ಸಿಚುವೇಶನ್ಗಳು ಬಂದಾಗ ನಾವು ಆಕ್ಚುಲಿ forex ಅಲ್ಲಿ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಸೊ ಈ ರೀತಿ ನಾವು ಈ ವಾರ forex ನಲ್ಲಿ ಪ್ಲಾನ್ ನ ಮಾಡಬಹುದು. ಆದಷ್ಟು forex ಅಲ್ಲಿ ಸ್ವಲ್ಪ ಸೇಫ್ ಆಗಿ ಟ್ರೇಡ್ ನ ಮಾಡಿ, because price ಒಂದು ಸ್ವಲ್ಪ ವಾಲಟೈಲ್ ಮೊಮೆಂಟಮ್ ನ ಕೊಡ್ತಾ ಇರೋದನ್ನ ನಾವು ಅಬ್ಸರ್ವ್ ನ ಮಾಡಬಹುದು. ಸೊ I hope ನಿಮಗೆ ಈ ಅನಾಲಿಸಿಸ್ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.